ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಗಣೇಶ ಚತುರ್ಥಿ ಹಬ್ಬದ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾನು ಈ 2-3 ದಿವಸದ ಹಿಂದೆ live ಅಲ್ಲಿ ಕೂಡ ಹೇಳಿದ್ದೆ, ಗಣೇಶ ಹಬ್ಬದ ವಿಶೇಷ 5 ಉಂಡೆ ಅಡಿಕೆ ಪೂರ್ಣ ಪ್ರಮಾಣದ ಅಡಿಕೆಗಳನ್ನ ತಂದಿಟ್ಕೊಳ್ಳಿ ಅಂತ ಹೇಳಿದ್ದೆ. ಅವುಗಳನ್ನ ಏನ್ ಮಾಡಬೇಕು ಅನ್ನೋದನ್ನ ನಾಳೆ ಸಂಚಿಕೆಯಲ್ಲಿ ಹೇಳ್ತೀನಿ. ನಾಳೆ ಇನ್ನೊಂದು ದೊಡ್ಡ ಮೆಗಾ ರೆಮಿಡಿ, ಒಂದು ಪ್ರಚಂಡವಾದಂತಹ ಪ್ರಬಲವಾದಂತಹ ಶಕ್ತಿಶಾಲಿ ರೆಮಿಡಿಯನ್ನ ನಾಳಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಯಾಕೆಂದ್ರೆ ನಾಡಿದ್ದು ಗಣೇಶ ಚತುರ್ಥಿ ಹಬ್ಬ ಇದೆ, ನಾಳೆ ಗೌರಿ ಹಬ್ಬ ಇದೆ. ಗೌರಿ ಹಬ್ಬಕ್ಕೆ ಆಲ್ರೆಡಿ ನನ್ನ ಪಾಡ್ಕಾಸ್ಟ್ ಚೆನ್ನಾಗಿ ಎಲ್ಲ ಕಡೆ ಕೂಡ ಜನಪ್ರಿಯತೆಯನ್ನ ಪಡೀತಾ ಇದೆ. ಎಲ್ಲರೂ ಕೂಡ ನೋಡಿ ತುಂಬಾ ಅಂದ್ರೆ ತುಂಬಾ ಒಂದು ರೀತಿಯ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ದೀರಿ. ಅದರಲ್ಲಿ ಗೌರಿ ಹಬ್ಬಕ್ಕೆ ಒಂದು ಎಲೆಯಿಂದ ಮಾಡುವಂತಹ ಮಾಲೆ ಮತ್ತು ಯಾವ ಎಲೆಯನ್ನ ಸಮರ್ಪಣೆ ಮಾಡಬೇಕು, ಮಂಗಳ ದೋಷ, ಹೀಗೆ ವಿವರವಾಗಿ ಪಾಡ್ಕಾಸ್ಟ್ ಅಲ್ಲಿ ಮಾತಾಡಿದ್ದೀನಿ. ಅದನ್ನು ಕೂಡ ನೀವು ಜೀತ್ ಮೀಡಿಯಾದಲ್ಲಿ ಈಗ ಪ್ರಸಾರ ಆಗ್ತಾ ಇದೆ, ಪಾಡ್ಕಾಸ್ಟ್ ಅನ್ನ ನೋಡಬಹುದು. ಸ್ವರ್ಣ ಗೌರಿಗೆ ಈ ಎಲೆಯನ್ನ ಸಮರ್ಪಣೆ ಮಾಡಿದರೆ ಸಾಕಷ್ಟು ಅನುಕೂಲ ಅನ್ನುವಂತಹ ಒಂದು ಪಾಡ್ಕಾಸ್ಟ್ ಅನ್ನ ಮಾಡಿದ್ದೀನಿ, ಅದನ್ನು ನೋಡಿ. ಗಣೇಶನ ಹಬ್ಬಕ್ಕೂ ಕೂಡ ಪಾಡ್ಕಾಸ್ಟ್ ಮಾಡಿದ್ದೀನಿ ವೀಕ್ಷಕರೇ. ಗಣೇಶ ಹಬ್ಬಕ್ಕೆ ಇರುವೆಗಳಿಗೆ ಇದನ್ನ ತಿನ್ನಿಸ್ಬೇಕು ಅನ್ನುವಂತಹ ವಿಶೇಷ ರೆಮಿಡಿ ಮಾಡಿದ್ದೀನಿ, ರೆಮಿಡಿಯ ಒಂದು ಪಾಡ್ಕಾಸ್ಟ್ ಮಾಡಿದ್ದೀನಿ, ಅದನ್ನು ಮಿಸ್ ಮಾಡದೆ ನೋಡಿ. ಬನ್ನಿ, ಈ ಸಂಚಿಕೆಯಲ್ಲಿ ಇನ್ನೊಂದು ಮೆಗಾ ರೆಮಿಡಿಯನ್ನು ತಗೊಂಡ್ಬಂದಿದ್ದೀನಿ. ಅದೇನಪ್ಪಾ ಅಂದ್ರೆ, ಗಣೇಶ ಹಬ್ಬದ ದಿನ ಈ ರೀತಿಯಾಗಿ ಒಂದು ವಸ್ತುವನ್ನ ಗಣೇಶನ ಮುಂದೆ ಇಟ್ಟು ನೋಡಿ. ಅದನ್ನ live ಅಲ್ಲಿ ನೇರ ಪ್ರಸಾರದಲ್ಲಿ ಡೆಮೋ ಮಾಡಿ ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲನೆಯ ಬಾರಿಗೆ ಏನಾದ್ರೂ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಸಿಗುತ್ತೆ. ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಅದೇ ರೀತಿ ಜಾಯಿನ್ ಎನ್ನುವ ಬಟನ್ ಕೂಡ ಸಿಗುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಿಮಗೋಸ್ಕರ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯ, ಜೀತ್ ಸ್ಪೆಷಲ್, ಆಧ್ಯಾತ್ಮ, ವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಯಕ್ರಮಗಳನ್ನ ನೀವು ಎಂಜಾಯ್ ಮಾಡ್ಬೋದು. ಹಾಗೆ ವಿಡಿಯೋ ಕೆಳಗಡೆ ಭಗವಂತನ ನಾಮಸ್ಮರಣೆಯನ್ನ ಮಾಡೋದಕ್ಕೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಬ್ಬ ಲಕ್ಕಿ ವೀಕ್ಷಕರಿಗೆ ಮೊಬೈಲ್ ಫೋನ್ ಮತ್ತು ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ.
ವೀಕ್ಷಕರೇ, ಬನ್ನಿ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ ಬನ್ನಿ. ಈ ಒಂದು ವಿಶೇಷ ರೆಮಿಡಿಗೆ ಬೇಕಾಗಿರುವಂತಹದ್ದು ಅರಿಶಿಣ ಪುಡಿ. ಸ್ವಲ್ಪ ಚಿಟಿಕೆ ಅರಿಶಿಣ ಪುಡಿ ಬೇಕು, ಒಂದು ಸ್ವಲ್ಪ ಚಂದನದ ಪುಡಿ ಬೇಕು. ಚಂದನದ ಪುಡಿ ತೋರಿಸ್ತೀನಿ ನಿಮಗೆ, ದೇವರ ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ ಸಿಗುತ್ತೆ, ಚಂದನದ ಪೌಡರ್ ಅಂತ ಸಿಗುತ್ತೆ ನೋಡಿ. ಇಲ್ಲಿ ಹಾಕಿ ತೋರಿಸ್ತೀನಿ ಹೇಗಿರುತ್ತೆ ಚಂದನದ ಪೌಡರ್ ಅಂತ ಹೇಳಿ. ನೋಡಿ, ಈ ರೀತಿಯಾಗಿರುತ್ತೆ ಚಂದನದ ಪುಡಿ. ಇದರಲ್ಲಿದೆ, ಡಬ್ಬದಲ್ಲಿದೆ. ಈ ಚಂದನದ ಪುಡಿ ಸ್ವಲ್ಪ ಬೇಕು. ತದನಂತರ ಅರಿಶಿಣ ಪುಡಿ ಬೇಕು, ನಾನು ತೋರಿಸಿದ್ದೀನಲ್ಲ, ಅರಿಶಿಣದ ಪುಡಿ, ಚಂದನದ ಪುಡಿ. ಆಮೇಲೆ ಸ್ವಲ್ಪ ನೀರು ಬೇಕಾಗತ್ತೆ, ಸ್ವಲ್ಪ ಸ್ವಲ್ಪ ನೀರು ಮತ್ತು ಒಂದು ಸ್ವಲ್ಪ ಗುಲಾಬ್ ಜಲ ಬೇಕಾಗತ್ತೆ. ರೋಸ್ ವಾಟರ್ ಅಂತ ಹೇಳ್ತೀವಿ, ಈ ರೋಸ್ ವಾಟರ್ ಬೇಕು. ಇದರ ಜೊತೆ ಆಂಜನೇಯನ ಮೈಗೆ ಸಮರ್ಪಣೆ ಮಾಡುವಂತಹ ಸಿಂಧೂರ ಕೇಸರಿ ಪುಡಿ ಬೇಕು. ಅದು ಇಲ್ಲಿ ನನಗೆ ಲಭ್ಯ ಇಲ್ಲ, ಸ್ಟುಡಿಯೋದಲ್ಲಿ ಸಿಕ್ಕಿಲ್ಲ, ಅದಕ್ಕೆ ಅದನ್ನ ಯೂಸ್ ಮಾಡ್ತಾ ಇಲ್ಲ. ಸಿಕ್ಕಿದ್ರೆ ನಾನು ತೋರಿಸ್ತಾ ಇದ್ದೆ, ನೀವು ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಈಗ ಏನ್ ಮಾಡಬೇಕು, ಅದಕ್ಕೆ ಮುಖ್ಯವಾಗಿ ಇನ್ನೊಂದು ಏನ್ ಬೇಕು ಅಂತಂದ್ರೆ ಒಂದು ವೈಟ್ ಶೀಟ್ ಬೇಕಾಗತ್ತೆ. ಈ ರೀತಿಯಾಗಿ ವೈಟ್ ಶೀಟ್ ಬೇಕು. ಈಗ ನಾನು ಇದರ ಮಿಶ್ರಣವನ್ನ, ಚಮತ್ಕಾರಿ ಮಿಶ್ರಣವನ್ನ ಮಾಡಿ ರೆಡಿ ಮಾಡಿ ತೋರಿಸ್ತೀನಿ ಮೊದಲಿಗೆ ನೋಡಿ. ಹಾಗೆ ಅದಕ್ಕೆ ಇನ್ನೂ ಒಂದು ವಸ್ತು ಬೇಕು, ಅದೇನಪ್ಪಾ ಅಂತಂದ್ರೆ ಒಂದು ಇಯರ್ ಬಡ್. ಕಿವಿಯಲ್ಲಿ ನಾವು ಇದನ್ನ ಅದೇನು ಹೇಳ್ತಾರಲ್ಲ, ಅದು ವ್ಯಾಕ್ಸ್ ತೆಗೆಯೋದಕ್ಕೆ ಬಳಸ್ತಾರೆ ಇಯರ್ ಬಡ್. ಒಂದು ಹೊಸದಾದಂಥ ಇಯರ್ ಬಡ್ ಬೇಕು. ಇಲ್ಲ ಅದು ಇಲ್ಲ ಅಂತಂದ್ರೆ ಒಂದು ಕಟ್ಟಿಗೆ ತಗೊಳ್ಳಿ, ವುಡ್ ಒಂದು ಚಿಕ್ಕದೊಂದು ಏನು ಕಟ್ಟಿಗೆ ತುಂಡನ್ನ ತಗೊಂಡು ಅದಕ್ಕೆ ಮುಂದೆ ಕಾಟನ್ ಅನ್ನ ಸುತ್ತಿದ್ರು ಆಯ್ತು, ಅಥವಾ ಇಯರ್ ಬಡ್ ಇದೆ ಅಂದ್ರೆ ಸರಿ. ಈಗ ನೋಡಿ, ಸ್ವಲ್ಪ ನೀರು ತಗೊಂಡಿದೀವಿ. ಆ ನೀರಿನಲ್ಲಿ ನಾನೇನ್ ಮಾಡ್ತಿದ್ದೀನಿ ಅಂದ್ರೆ ಅರಿಶಿಣದ ಪುಡಿಯನ್ನ ಹಾಕ್ತಾ ಇದ್ದೀನಿ. ನಿಮ್ಮ ಮುಂದೆ ಹಾಕಿ ತೋರಿಸ್ತೀನಿ ನೋಡಿ. ನೀರಾದ್ಮೇಲೆ ಇದಕ್ಕೆ ಅರಿಶಿಣ ಪುಡಿ ಹಾಕ್ತೀನಿ ನೋಡಿ. ಅರಿಶಿಣ ಪುಡಿಯನ್ನ ಹಾಕ್ತಾ ಇದ್ದೀನಿ ನೋಡಿ, ಹಾಕಿದ್ದೀನಿ ನೋಡಿ ಅರಿಶಿಣ ಪುಡಿ. ಸ್ವಲ್ಪ ಗಟ್ಟಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ ಅರಿಶಿಣ ಪುಡಿ. ಅದನ್ನ ಈ ಇಯರ್ ಬಡ್ಡಿಂದ ಒಂದು ಸ್ವಲ್ಪ ಈ ರೀತಿಯಾಗಿ ಗಟ್ಟಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ ನೋಡಿ. ಗಟ್ಟಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಗಟ್ಟಿ ಪೇಸ್ಟ್ ಆಗಿದೆ. ಇದಕ್ಕೆ ಒಂದ್ ಸ್ವಲ್ಪ ಚಂದನದ ಪೌಡರ್ನ ಹಾಕೋಬೇಕಾಗತ್ತೆ. ಚಂದನದ ಪೌಡರ್ನ್ನು ಕೂಡ ಹಾಕ್ತಾ ಇದ್ದೀನಿ, ನೋಡ್ಬೋದು. ಒಂದ್ ಸ್ವಲ್ಪ, ಜಾಸ್ತಿ ಬೇಡ, ಒಂದ್ ಸ್ವಲ್ಪ ಚಂದನದ ಪೌಡರ್ ಸ್ವಲ್ಪ ಹಾಕ್ತಾ ಇದ್ದೀನಿ.
ನೋಡಬಹುದು. ಇದಕ್ಕೆ ಒಂದು ಸ್ವಲ್ಪ ಚಂದನದ ಪೌಡರ್ ಹಾಕ್ತೀನಿ ನೋಡಿ. ಇಷ್ಟೇ ಇಷ್ಟು ಚಿಟಿಕೆ ಚಂದನದ ಪೌಡರ್ ನೋಡಿ, ಚಂದನದ ಪೌಡರ್ನ ಕೂಡ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಗುಲಾಬ್ ಜೆಲ್, ಏನ್ ರೋಸ್ ವಾಟರ್ ಇದೆ, ಈ ರೋಸ್ ವಾಟರ್ ನಾವು ಸ್ವಲ್ಪ ಒಂದೇ ಒಂದು ಹನಿ ರೋಸ್ ವಾಟರ್ನ ಹಾಕ್ತೀನಿ ನೋಡಿ. ಇಲ್ಲಿ ರೋಸ್ ವಾಟರ್ ಹಾಕ್ತಾ ಇದ್ದೀನಿ ನೋಡಿ. ಸ್ವಲ್ಪ ರೋಸ್ ವಾಟರ್ ತಗೊಂಡಿದ್ದೀನಿ. ಆ ರೋಸ್ ವಾಟರ್ನ ಸ್ವಲ್ಪ ಇದಕ್ಕೆ ಹಾಕ್ತಾ ಇದ್ದೀನಿ ಈ ಮಿಶ್ರಣಕ್ಕೆ. ಅರಿಶಿಣ, ಚಂದನದ ಪೌಡರ್ ಇದೆ, ಹಾಗೆ ರೋಸ್ ವಾಟರ್ ಕೂಡ ಇದೆ. ರೋಸ್ ವಾಟರ್ ಕೂಡ ಹಾಕ್ತಾ ಇದ್ದೀನಿ ನೋಡಿ. ರೋಸ್ ವಾಟರ್ ಸ್ವಲ್ಪ ಹಾಕಿದ್ದೀನಿ. ಇದೆಲ್ಲ ಹಾಕಿದ ಮೇಲೆ ಮತ್ತೆ ಇದನ್ನ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಬಹುದು, ಅರಿಶಿಣ ಪುಡಿ ಇದೆ, ಚಂದನದ ಪುಡಿ ಇದೆ, ಅರಿಶಿಣ ಪುಡಿ, ಚಂದನದ ಪುಡಿ ಮತ್ತೆ ರೋಸ್ ವಾಟರ್ ಅದೆಲ್ಲ ಸೇರಿ ಮತ್ತೆ ಸ್ವಲ್ಪ ನೀರು ಎಲ್ಲ ಸೇರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಇಯರ್ ಬಡ್ ಅನ್ನ ತಗೊಂಡಿದ್ದೀನಿ. ನೆಕ್ಸ್ಟ್ ಏನ್ ಮಾಡಬೇಕು ಹೇಳ್ತೀನಿ. ಈ ಮಿಶ್ರಣವನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಯಾವತ್ತೂ ಗಣೇಶ ಚತುರ್ಥಿ ಹಬ್ಬದ ದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಈ ರೆಮಿಡಿ ಮಾಡಬೇಕು. ಪೂಜೆ ನೀವೇನು ಇನ್ನೇನು ಪೂಜೆಗೆ ಕೂರ್ತೀರಿ, ಅದಕ್ಕಿಂತ ಮುಂಚೆ ವಿಶೇಷವಾಗಿ ನೀವು ಗಣೇಶನನ್ನ ಕೂರಿಸೋದಾದರೆ, ಗಣೇಶನನ್ನ ಕೂರಿಸ್ಲಿಕ್ಕೆ ಮಣೆ ಹಾಕಿರ್ತೀರಲ್ಲ, ಆ ಮಣೆಯ ಕೆಳಗೆ ಈ ಬಿಳಿ ಹಾಳೆಯ ಮೇಲೆ ಈ ಒಂದು ಪೇಸ್ಟ್ ಅನ್ನ ಏನು ರೆಡಿ ಮಾಡಿದ್ದೀನಿ, ನೀವು ಕೂಡ ಈ ಪೇಸ್ಟ್ ಅನ್ನ ರೆಡಿ ಮಾಡಿ ಈ ಬಿಳಿ ಹಾಳೆಯ ಮೇಲೆ ನಾನು ಬರೆದ ರೀತಿ ನೀವು ಬರೆದ್ಬಿಟ್ಟು ಅದನ್ನ ಮಡಿಚಿ ಗಣೇಶನನ್ನ ಕೂರಿಸುವಂತಹ ಮಣೆಯ ಕೆಳಗಡೆ ಈ ಹಾಳೆಯನ್ನ ಮಡಚಿ ಬಚ್ಚಿಡಬೇಕು. ಅದನ್ನ ವಿಶ್ ಮಾಡ್ಕೋಬೇಕು, ಅದನ್ನು ಹೇಳ್ತೀನಿ. ಅಕಸ್ಮಾತ್ ನೀವು ಗಣೇಶನನ್ನ ಕೂರಿಸ್ಲಿಲ್ಲ ಅಂದ್ರೂ ಸರಿ, ಮನೆಯಲ್ಲಿ ನಿಮಗೆ ಗಣೇಶನ ಫೋಟೋ ವಿಗ್ರಹ ಇರುತ್ತೆ, ಆ ಗಣೇಶನ ಫೋಟೋ ಹಿಂದ್ಗಡೆ ಇದನ್ನ ಬರೆದ್ಬಿಟ್ಟು ಬಚ್ಚಿಡಬೇಕು. ತದನಂತರ ಅದನ್ನು ಹೇಗೆ ವಿಸರ್ಜನೆ ಮಾಡಬೇಕು ಹೇಳ್ತೀನಿ. ಮೊದಲು ಇದನ್ನ ಬರೆದುಕೊಳ್ಳುವಂತ ವಿಧಾನ ಹೇಳ್ತೀನಿ. ಸರಿ, ಇದನ್ನ ಪೇಸ್ಟ್ ಅನ್ನ ರೆಡಿ ಮಾಡ್ಕೊಂಡ್ವಿ. ಪೇಸ್ಟ್ ಅನ್ನ ರೆಡಿ ಮಾಡಿ ಈಗ ನಿಮಗೆ ಸಾಲ ಇತ್ತು ಅಂತಂದ್ರೆ ಸಾಲ ಅಂತ ಬರಿಬಾರ್ದು, ಹಣ ಅಂತ ಬರಿಬೇಕು. ನೋಡಿ, ನಾನು ಬರ್ದು ತೋರಿಸ್ತೀನಿ ನಿಮಗೆ. ಹಣ ಅಂತ ಬರಿಬೇಕು ನೋಡಿ, ಈ ರೀತಿಯಾಗಿ ಬರಿಬೇಕಾಗತ್ತೆ. ಬರಿತಾ ಇದ್ದೀನಿ, ತೋರಿಸ್ತೀನಿ ನೋಡಿ, ಬರಿತಾ ಇದ್ದೀನಿ. ನೇರ ಪ್ರಸಾರದಲ್ಲಿ ನಮಗೆ ಮಿರರ್ ಉಲ್ಟಾ ಇಮೇಜ್ ಕಾಣಿಸುತ್ತೆ, ಹಾಗಾಗಿ ಉಲ್ಟಾ ಬರಿಬೇಡಿ, ಸೀದಾ ಬರೀರಿ. ನಾನು ಹಣ ಅಂತ ಬರ್ದಿದ್ದೀನಿ, ಅದು ನಿಮಗೆ ನೇರ ಪ್ರಸಾರದಲ್ಲಿ ತಾಂತ್ರಿಕ ತೊಂದರೆಗಳಿಂದ ಉಲ್ಟಾ ಕಾಣಿಸುತ್ತೆ, ಮಿರರ್ ಇಮೇಜ್ ಕಾಣಿಸುತ್ತೆ. ಹಂಗಂತ ಇದು ಉಲ್ಟಾ ಕಾಣ್ತಾ ಇದೆ ಅಂತ ಉಲ್ಟಾ ಬರಿಬೇಡಿ, ಸೀದಾನೇ ಬರೀರಿ, ಹಣ ಅಂತ ಬರೀರಿ. ಇನ್ನ ಮದುವೆ, ಯಾರಿಗೆ ಮದುವೆ ಸೆಟ್ ಆಗಬೇಕು ಅವರು ಮದುವೆ ಅಂತ ಬರಿಬೇಕು. ನಿಮ್ಮ ಅನ್ಲಿಮಿಟೆಡ್ ವಿಶ್ ಬರಿಬಹುದು ಇದರಲ್ಲಿ. ನೋಡಿ, ಬರಿತಾ ಇದ್ದೀನಿ ಮದುವೆ. ನೋಡಿ, ಮದುವೆ ಅಂತ ಬರ್ದಿದ್ದೀನಿ, ಸರಿನಾ? ಇನ್ನ ಯಾರಿಗೆ ನೌಕರಿ ಸಿಗ್ತಾ ಇಲ್ಲ, ನೌಕರಿ ಬೇಕೋ ಅವ್ರು ನೌಕರಿ ಅಂತ ಬರಿಬೇಕು. ನೋಡಿ ಇಲ್ಲಿ ಬರಿತೀನಿ ನೋಡಿ, ನೌಕರಿ. ನೋಡಿ ಇಲ್ಲಿ ಬರ್ದಿದ್ದೀನಿ ನೋಡಿ, ನೌಕರಿ ಅಂತ ಬರ್ದಿದ್ದೀನಿ, ಆಯ್ತಾ? ನಂತರ ಯಾರಿಗಾದ್ರೂ ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ಮನೆಯಲ್ಲಿ ಜಗಳ ಆಗ್ತಾ ಇದೆ, ನೆಮ್ಮದಿ ಬೇಕು ಅಂತಂದ್ರೆ, ಶಾಂತಿ ಬೇಕು ಅಂದ್ರೆ ನೆಮ್ಮದಿ ಅಂತ ಬರಿಬೇಕು. ಬರ್ದು ತೋರಿಸ್ತೀನಿ ನೋಡಿ, ನೆಮ್ಮದಿ. ಒಂದೇ ನಿಮಿಷ ಬರಿತಾ ಇದ್ದೀನಿ. ನೆಮ್ಮದಿ ನೋಡಿ, ನೆಮ್ಮದಿ ಅಂತ ಬರದೆ ಕೆಳಗಡೆ. ಅದು ನೇರ ಪ್ರಸಾರ ತಾಂತ್ರಿಕ ತೊಂದರೆ ಇದೆ, ನನ್ ತಪ್ಪಲ್ಲ, ಅದು ಟೆಕ್ನಿಕಲ್ ಪ್ರಾಬ್ಲಮ್ ನಿಂದ ಉಲ್ಟಾ ಉಲ್ಟಾ ಕಾಣಿಸುತ್ತೆ ಇದು ಫಾಂಟ್ಗಳು, ಅಕ್ಷರಗಳು. ಅದನ್ನ ಮತ್ತೆ ಉಲ್ಟಾ ಕಾಣಿಸ್ತಾ ಇದೆ ಅಂತ ಉಲ್ಟಾ ಬರಿಬೇಡಿ, ಸೀದಾನೆ ಬರ್ಕೊಳ್ಳಿ. ನೆಮ್ಮದಿ ಅಂತ ಬರೀತೀನಿ. ಆರೋಗ್ಯದಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಆರೋಗ್ಯ ಅಂತ ಬರಿಬೇಕು. ಬರಿತೀನಿ ನೋಡಿ, ಆರೋಗ್ಯ. ನೋಡಿ, ಆರೋಗ್ಯ ಅಂತ ಬರೆದಿದ್ದೀನಿ. ಇದರಿಂದ ಬರ್ದಿದ್ದೀನಿ, ಇಯರ್ಬಡ್ನಿಂದ ಆರೋಗ್ಯ ಅಂತ ಬರೆದಿದ್ದೀನಿ. ಹಣ, ಸಾಲ, ಯಾರಿಗೆ ಸಾಲ ಇದೆ ಹಣ ಅಂತ ಬರಿಬೇಕು. ಕೊಟ್ಟ ಹಣ ವಾಪಸ್ ಬರ್ಬೇಕಿದ್ರು ಉದ್ದ ಉದ್ದ ಸೆಂಟೆನ್ಸ್ ಬೇಡ, ಯಾಕೆಂದ್ರೆ ಜಾಗ ಕಡಿಮೆ ಇರುತ್ತೆ. ಅದಕ್ಕೆ ಹಣ, ಹಣಕಾಸಿನ ತೊಂದರೆ ಇದ್ರೆ ಹಣ, ಸಾಲ ತೀರಬೇಕು, ಕೊಟ್ಟ ಹಣ ಬರ್ಬೇಕು ಅಂದ್ರೆ ಹಣ, ಮದುವೆ ಸೆಟ್ ಆಗ್ಬೇಕಂದ್ರು ಮದುವೆ, ನೌಕರಿ ವ್ಯಾಪಾರ ಬೇಕು ಅಂದ್ರೆ ನೌಕರಿ ವ್ಯಾಪಾರ ಅಂತ ಬರೀರಿ, ನೆಮ್ಮದಿ ಬೇಕು ಅಂದ್ರೆ ನೆಮ್ಮದಿ, ಹಾಗೆ ಆರೋಗ್ಯ ಬೇಕು ಅಂದ್ರೆ ಆರೋಗ್ಯ, ಸಂತಾನ ಬೇಕು ಅಂದ್ರೆ ಸಂತಾನ. ಈ ರೀತಿಯಾಗಿ ಈ ಇಯರ್ಬಡ್ ಅನ್ನ, ಈ ಒಂದು ಪೇಸ್ಟ್ ಏನ್ ಮಾಡಿರ್ತೀರಿ, ಅರಿಶಿಣ, ಚಂದನದ ಪುಡಿ, ಗುಲಾಬ್ ಜಲ್, ರೋಸ್ ವಾಟರ್ ಮತ್ತು ನೀರು, ಸ್ವಲ್ಪ ಚಂದನ, ಕೇಸರಿ ಪುಡಿ. ಇನ್ನೊಂದ್ಸಲ ಹೇಳ್ತೀನಿ, ಅರಿಶಿಣ ಪುಡಿ, ಚಂದನದ ಪುಡಿ, ಗುಲಾಬ್ ಜಲ್, ರೋಸ್ ವಾಟರ್, ಸಾಮಾನ್ಯವಾದಂಥ ನೀರು, ಜಸ್ಟ್ ಕುಡಿತೀರಲ್ಲ ಆ ನೀರು, ಕುಡಿಯೋ ನೀರು, ಮತ್ತೆ ಆಂಜನೇಯನ ಮೈಗೆ ಹಚ್ತಾರಲ್ಲ ಕೇಸರಿ ಪುಡಿ, ಚಂದನದ ಪುಡಿ, ಅದನ್ನೆಲ್ಲ 5 ವಸ್ತುಗಳನ್ನ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಒಂದು ಇಯರ್ ಬಡ್ ಆಗ್ಲಿ ಅಥವಾ ಕಟ್ಟಿಗೆ ತುಂಡಿಗೆ ಹತ್ತಿ ಕಾಟನ್ ಅನ್ನ ಸುತ್ತಿ ಅದರಿಂದ ಈ ರೀತಿ ಬರಿಬೇಕು. ಬರೆದ ಮೇಲೆ ಇದನ್ನ ಡ್ರೈ ಆಗೋದಕ್ಕೆ ಒಂದು 5 ನಿಮಿಷ 10 ನಿಮಿಷ ಬಿಡಬೇಕು. ಡ್ರೈ ಆಗೋದಕ್ಕೆ 5 ನಿಮಿಷ 10 ನಿಮಿಷ ಬಿಟ್ಟು ತದನಂತರ ಈ ಚೀಟಿಯನ್ನ ಮಡಚಬೇಕು. ಈ ರೀತಿಯಾಗಿ ಡ್ರೈ ಆದ ಮೇಲೆ, ಇದಿನ್ನೂ ಡ್ರೈ ಆಗಿಲ್ಲ, ಅದಕ್ಕೋಸ್ಕರ ನನಗೆ ಸಮಯದ ಅವಕಾಶ ಕಡಿಮೆ ಇರೋದ್ರಿಂದ ನಾನೀಗ ಬೇಗ ಬೇಗ ಮಡಚ್ತಾ ಇದ್ದೀನಿ. ಈ ರೀತಿಯಾಗಿ ಮಡಚಿ ಬಿಡಬೇಕು. ಇದನ್ನ ಚಿಕ್ಕದಾಗಿ ಮಡಚಬೇಕು. ಮಡಚಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಕೈಯಲ್ಲಿ ಹಿಡ್ಕೊಂಡು ಇದನ್ನ ಎಡಗೈಯಲ್ಲಿಟ್ಟು ಬಲಗೈಯನ್ನ ಮೇಲೆ ಮುಚ್ಚಬೇಕು. ಎಡಗೈಯಲ್ಲಿ ಚೀಟಿ ಇರುತ್ತೆ, ಬಲಗೈ ಮೇಲೆ ಮುಚ್ಚಿಬಿಟ್ಟು ಗಣೇಶನ ಮುಂದೆ ಕೂತ್ಕೊಂಡು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ, ಅಥವಾ ವಕ್ರತುಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ ಸರ್ವ ವಿಘ್ನೋಪಶಾಂತಯೇ ಅಂತ ಹೇಳಿ 108 ಬಾರಿ ಓಂ ಗಂಗಣಪತಯೇ ನಮಃ, ಓಂ ಗಂಗಣಪತಯೇ ನಮಃ, ಓಂ ಗಂಗಣಪತಯೇ ನಮಃ, ಓಂ ಗಂಗಣಪತಯೇ ನಮಃ ಈ ಮಂತ್ರವನ್ನ 108 ಸಲ ಮನಸ್ಸಲ್ಲಿ ಹೇಳ್ಕೋಬೇಕು. ಯಾವುದು? ಓಂ ಗಂಗಣಪತಯೇ ನಮಃ ಅನ್ನೋ ಮಂತ್ರ ಹೇಳಿಬಿಟ್ಟು, ಗಣೇಶ ವಿಘ್ನ ನಿವಾರಕ, ವಿಘ್ನ ನಾಶಕ, ವಿಘ್ನವನ್ನ ನಾಶಪಡಿಸುವಂತಹ, ವಿಘ್ನ ವಿನಾಶಪಡಿಸುವಂತಹ, ವಿಘ್ನಗಳನ್ನ ದೂರ ಮಾಡುವಂತಹ ಗಣೇಶನೇ, ಈ ಚೀಟಿಯಲ್ಲಿ ನನ್ನ ಮನಸ್ಸಿನ ವಿಷಯಗಳನ್ನ ಬರೆದಿದ್ದೀನಿ. ನನ್ನ ಸಾಲ ತೀರ್ಬೇಕು, ನಾನು ಕೊಟ್ಟಂತ ಹಣ ವಾಪಸ್ ಬರಬೇಕು, ಮದುವೆ ಸೆಟ್ ಆಗ್ಬೇಕು, ನೌಕರಿ ಸಿಗ್ಬೇಕು, ಸಂತಾನ ಪ್ರಾಪ್ತಿ ಆಗ್ಬೇಕು, ಸೈಟ್ ಕೊಂಡುಕೊಳ್ಳಬೇಕು, ವಾಹನ, ಭೂಮಿ ಏನಿದೆ ಎಲ್ಲ ಬರ್ದಿದ್ದೀನಿ. ಚುಟುಕಾಗಿ ಒಂದೊಂದೇ ಚಿಕ್ಕ ಚಿಕ್ಕದಾಗಿ ಬರ್ದಿದ್ದೀನಿ. ಎಲ್ಲ ವಿಷಯಗಳನ್ನ ಪೂರ್ತಿ ಮಾಡಿಕೊಡು. ನೀವು ನಿಮ್ಮ ವಿಷಯಗಳನ್ನ ಬರೆದು ನಿಮ್ಮ ಮನೆಯವರ ಪರವಾಗಿ ಅವ್ರು ಎಲ್ಲರ ಹತ್ರ ಬರೆಸ್ಬೇಕು ಅಂತಿಲ್ಲ, ಒಬ್ಬರೇ ಎಲ್ಲರ ವಿಷಯಗಳನ್ನ ಬರಿಬಹುದು ಚಿಕ್ಕ ಚಿಕ್ಕದಾಗಿ. ಹಣ, ಆರೋಗ್ಯ, ನೆಮ್ಮದಿ, ವ್ಯಾಪಾರ, ಸಂತಾನ, ಭೂಮಿ, ವಾಹನ, ಈ ರೀತಿ, ಶತ್ರು ಕಾಟ, ಈ ರೀತಿ ಬರೆದ್ಬಿಟ್ಟು ಈ ಚೀಟಿಯನ್ನ ಗಣೇಶನನ್ನ ಏನ್ ಕೂರಿಸ್ತೀರಿ ಆ ಒಂದು ಆಸನದ ಕೆಳಗಡೆ, ಮಣೆ ಕೆಳಗಡೆ ಬಚ್ಚಿಟ್ಟು ಬಿಡಬೇಕು. ಎಷ್ಟು ದಿವಸ ಗಣೇಶ ನಿಮ್ಮ ಮನೆಯಲ್ಲಿ ಇರುತ್ತೆ? 1 ದಿವಸ, 3 ದಿವಸ, 5 ದಿವಸ, 7 ದಿವಸ, 9 ದಿವಸ, 11 ದಿವಸ ಆ ಚೀಟಿ ಗಣೇಶನ ಕೆಳಗೇ ಇರಬೇಕು. ಕೊನೆಗೆ ಯಾವಾಗ ಗಣೇಶನನ್ನ ವಿಸರ್ಜನೆ ಮಾಡ್ತೀರಿ ಆ ದಿವಸ ಈ ಚೀಟಿಯನ್ನ ತೆಗೆದು ಇದನ್ನೂ ಕೂಡ ಚಿಕ್ಕ ಚಿಕ್ಕದಾಗಿ ಹರಿದು ಪೀಸ್ ಪೀಸ್ ಮಾಡಿ ಗಣೇಶನ ಜೊತೆಗೇ ವಿಸರ್ಜನೆ ಮಾಡಬೇಕು. ಇಲ್ಲ ಗುರುಗಳೇ, ನಾವು ಗಣೇಶನನ್ನ ಕೂರಿಸೋದಿಲ್ಲ ಅನ್ನುವರು ಗಣೇಶನ ಫೋಟೋದ ಹಿಂದೆ, ಯಾವಾಗ ಗಣೇಶನ ಹಬ್ಬದ ದಿನ, ಆ ಗಣೇಶನ ಹಬ್ಬದ ದಿನ ನೀವು ಪೂಜೆ ಮಾಡೇ ಮಾಡ್ತೀರಿ, ಮನೆಯಲ್ಲಿ ಸಣ್ಣ ಮೂರ್ತಿ ಇದ್ರೂ ಪೂಜೆ ಮಾಡ್ತೀರಿ, ಅಥವಾ ಫೋಟೋ ಇದ್ರೂ ಕೂಡ ಪೂಜೆ ಮಾಡೇ ಮಾಡ್ತೀರಿ ಅಲ್ವಾ? ಗಣೇಶನನ್ನ ಕೂರಿಸದೇ ಇರುವವರು ಗಣೇಶನ ಫೋಟೋ ಅಥವಾ ವಿಗ್ರಹದ ಕೆಳಗೆ ಸಣ್ಣ ವಿಗ್ರಹ ಇದ್ರೆ ಆ ಚೀಟಿ ಇಟ್ಟು ಅದ್ರ ಮೇಲೆ ವಿಗ್ರಹ ಇಡಿ, ಅಥವಾ ವಿಗ್ರಹ ಇಲ್ಲ ಗುರುಗಳೇ ಫೋಟೋ ಮಾತ್ರ ಇದೆ, ಗಣೇಶನ ಫೋಟೋ ಇದೆ ಅಂದ್ರೆ ಗಣೇಶನ ಫೋಟೋ ಹಿಂದೆ ಚೀಟಿಯನ್ನ ಬಚ್ಚಿಡಿ. ಎಷ್ಟು ದಿವಸ? 1, 3, 7, 5, 9, 11 ದಿವಸ ಬಚ್ಚಿಡಿ. ತದನಂತರ ನಿಮ್ಗೆ ಎಷ್ಟು ದಿವಸ ಬೇಕು, ಬೆಸ ಸಂಖ್ಯೆಯಲ್ಲಿ, ಸರಿ ಸಂಖ್ಯೆ ಅಲ್ಲ, 1, 3, 5, 7, 9, 11 ದಿವಸ ಎಷ್ಟು ದಿವಸ ಬೇಕಾದ್ರೂ ಬಚ್ಚಿಡ್ಬೋದು. 1 ದಿವಸ ಬಚ್ಚಿಡ್ಬೋದು, 3 ದಿವಸ ಬಚ್ಚಿಡ್ಬೋದು, 5 ದಿವಸ ಬಚ್ಚಿಡ್ಬೋದು, 7 ದಿವಸ ಬಚ್ಚಿಡ್ಬೋದು, 9 ದಿವಸ ಬಚ್ಚಿಡ್ಬೋದು, 11 ದಿವಸ ಬಚ್ಚಿಡ್ಬೋದು. ತದನಂತರ ತೆಗೆದು ಅದನ್ನ ಸಣ್ಣ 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 ಚೀಟಿ, ಈ ತುಂಡು ತುಂಡುಗಳನ್ನಾಗಿ ಕತ್ತರಿಸಿ ಚೀಟಿಯನ್ನು ಹರಿದು ಯಾವುದಾದ್ರೂ ಮರದ ಕೆಳಗಡೆ ಅದನ್ನ ವಿಸರ್ಜನೆ ಮಾಡಿದ್ರೆ ಆಯ್ತು. ಹರಿಯುವ ನೀರು, ಕೆರೆ, ಶುದ್ಧವಾದ ನೀರಿರಬೇಕು, ಹರಿಯುವ ನೀರಿರಬೇಕು, ಇಲ್ಲ ಮರದ ಕೆಳಗಡೆ ವಿಸರ್ಜನೆ ಮಾಡಿದ್ರೆ ಆಯ್ತು, ಡಸ್ಟ್ಬಿನ್ನಿಗೆ ಹಾಕಬಾರ್ದು. ಇಷ್ಟು ಮಾಡಿಬಿಟ್ರೆ ಬರುವ ವರ್ಷದ ಒಳಗಡೆ ಇದರಲ್ಲಿ ನೀವು ಏನು ಬರ್ದಿರ್ತೀರಲ್ಲ, ಮ್ಯಾಕ್ಸಿಮಮ್ 90 to 95% ವಿಷಯಗಳು ಸಂಪೂರ್ಣವಾಗಿ ಕೈಗೂಡಿರುತ್ತೆ.
ಸಾಲ ತೀರಿರುತ್ತೆ, ಕೊಟ್ಟ ಹಣ ವಾಪಸ್ ಬಂದಿರುತ್ತೆ, ಸಂತಾನ ಪ್ರಾಪ್ತಿ ಆಗಿರುತ್ತೆ, ಸೈಟ್ ಕೊಂಡ್ಕೊಂಡಿರ್ತೀರಾ, ವಾಹನ ಕೊಂಡುಕೊಳ್ತೀರಾ, ನೌಕರಿ ಸಿಕ್ಕಿರುತ್ತೆ, ಶತ್ರು ಕಾಟ ಮುಕ್ತಿ ಆಗಿರುತ್ತೆ. ನಿಮಗೆ ಏನು ಬೇಕೋ ಕೇಳಿದ್ದನ್ನ ಗಣೇಶ ಕೊಡುವಂತಹ ವರಪ್ರಸಾದ ಆಗೇ ಆಗತ್ತೆ. ವಿವರವಾಗಿ ಹೇಳಿದ್ದೀನಿ. ಇನ್ನೊಂದು ಸಲ ಏನೇನು ಐಟಮ್ ಬೇಕು ನೋಟ್ ಮಾಡ್ಕೊಳ್ಳಿ. ಅರಿಶಿಣ ಪುಡಿ ಬೇಕಾಗಿರುತ್ತೆ, ಹಾಗೆ ಚಂದನದ ಪುಡಿ, ಚಂದನದ ಪೌಡರ್ ಸಿಗುತ್ತೆ ದೇವರ ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ, ಇದು ಬೇಕಾಗಿರುತ್ತೆ. ಗುಲಾಬ್ ಜಲ್, ರೋಸ್ ವಾಟರ್ ಬೇಕಾಗಿರುತ್ತೆ. ಹಾಗೆ ನಮಗೆ ಕುಡಿಯುವ ನೀರು ಬೇಕಾಗಿರುತ್ತೆ. ಅದರ ಜೊತೆಗೆ ಕೇಸರಿ ಪುಡಿ, ಆಂಜನೇಯನ ಮೈಗೆ ಹಚ್ಚುವಂತ ಕೇಸರಿ ಪುಡಿ, ಅದು ಸಿಂಧೂರ ಅಂತಾರೆ, ಆಂಜನೇಯನ ಮೈಗೆ ಹಚ್ಚುವಂಥದ್ದು, ಅದು ಬೇಕಾಗಿರುತ್ತೆ. ಈ ಐದು ಸಾಮಗ್ರಿಗಳನ್ನ ಒಂದು ಈ ರೀತಿ ಬಟ್ಲಲ್ಲಿ ಪೇಸ್ಟ್ ಮಾಡಿ, ಗಟ್ಟಿಯಾದಂಥ ಪೇಸ್ಟ್ ಮಾಡಿ, ಒಂದು ಇಯರ್ ಬಡ್ ಆಯ್ತು ಅಥವಾ ಕಟ್ಟಿಗೆಗೆ ಕಾಟನ್ ಸುತ್ತಿ ಬಿಳಿ ಪೇಪರಲ್ಲಿ, ಲೈನ್ ಇರಬಾರ್ದು, ಬಿಳಿಯಾದಂತಹ ವೈಟ್ ಪೇಪರ್ನಲ್ಲಿ ನಿಮ್ಮ ವಿಶ್ಗಳನ್ನ ಈ ರೀತಿ ಬರೆದು ಅದನ್ನ ಮಡಚಿ ಗಣೇಶನ ಕೆಳಗಿಡುವಂತಹ ರೆಮಿಡಿಯನ್ನ ಮಾಡ್ಕೊಳ್ಳಿ. ಅದನ್ನ ತದನಂತರ ಹೇಗೆ ವಿಸರ್ಜನೆ ಮಾಡಬೇಕು ಅನ್ನೋದನ್ನು ಕೂಡ ಹೇಳಿದ್ದೀನಿ, ಮಾಡ್ಕೊಳ್ಳಿ. ವರ್ಷ ತುಂಬೋದ್ರೊಳಗಡೆ ನಿಮ್ಮ ಸರಿಸುಮಾರು 90 to 95% ಎಲ್ಲ ವಿಷಯಗಳು ಪೂರ್ತಿ ಆಗುತ್ತೆ. ಗಣೇಶನ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಆಗಲಿ ಅಂತ ಹೇಳ್ತಾ ಈ ನೇರ ಪ್ರಸಾರದಲ್ಲಿ ನೀಟಾಗಿ ಯಾವ ಕನ್ಫ್ಯೂಷನ್ ಇಲ್ಲದೆ, ಡೌಟ್ ಇಲ್ಲದೆ, ಸಂದೇಹ ಇಲ್ಲದೆ ನೀಟಾಗಿ ತೋರಿಸಿದ್ದೀನಿ, ಮಾಡ್ಕೊಳ್ಳಿ. ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲಾಗ್ಲಿ. ವಿಘ್ನ ನಿವಾರಕ, ವಿಘ್ನ ವಿನಾಶಕನ ಗಜಾನನನ ಆಶೀರ್ವಾದ, ಗೌರಿ ಗಣೇಶನ ಆಶೀರ್ವಾದ, ಮಾತೆ ಗೌರಿ ಮತ್ತು ಗಣೇಶನ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಆಗಲಿ. ನಿಮ್ಮ ಎಲ್ಲ ವಿಷಯಗಳು ಪೂರ್ತಿಯಾಗಲಿ, ನಿಮ್ಮ ಮುಖದಲ್ಲಿ ಮಂದಹಾಸ ಬರಲಿ, ಎಲ್ಲರಿಗೂ ಒಳಿತಾಗ್ಲಿ ಅನ್ನುವಂತಹ ಈ ಸಂಚಿಕೆ ನಿಮಗಿಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಂದಿಗೂ ಶೇರ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾಡಿದ್ದೇ ಗಣೇಶನ ಹಬ್ಬ ಇದೆ, ಅವ್ರಿಗೂ ಈ ಸಂಚಿಕೆ ತಲುಪಲಿ, ಅವರು ಈ ರೆಮಿಡಿ ಮಾಡ್ಕೊಳ್ಳಿ, ಅವರ ಜೀವನದಲ್ಲಿ ಅರ್ಧಕ್ಕೆ ನಿಂತಂತ ಕೆಲಸ ಆಗ್ಲಿ, ಪಾಪ ಅವರ ಜೀವನದಲ್ಲಿ ಕಲ್ಯಾಣ ಆಗ್ಲಿ, ಮದುವೆ ಸೆಟ್ ಆಗ್ಲಿ, ಸಂತಾನ ಪ್ರಾಪ್ತಿ ಆಗ್ಲಿ, ನೌಕರಿ ಸಿಗ್ಲಿ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡ್ಲಿ, ಶತ್ರು ಕಾಟ ತೊಲಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಮೆಗಾ ಎಪಿಸೋಡ್ ಇದೆ, live ಇದೆ ವೀಕ್ಷಕರೇ. 5 ಅಡಿಕೆ ಬೆಟ್ಟ ತಂದಿಟ್ಕೊಂಡಿದ್ದೀರಿ, ನನಗೆ ಗೊತ್ತು. ಆ ಒಂದು ಬೆಟ್ಟಗಳನ್ನು ಏನ್ ಮಾಡಬೇಕು, ಅಡಿಕೆ ಸಂಪೂರ್ಣ ಉಂಡೆ ಅಡಿಕೆಗಳನ್ನ ಕಾಯ್ತಾ ಇದ್ದೀರಿ, ನಾಳೆ ಸಂಜೆ ಕೊಡ್ತೀನಿ. ಇನ್ನೊಂದು ಮೆಗಾ ರೆಮಿಡಿ ಇದೆ, ತಪ್ಪದೆ ನಾಳೆ ಸಂಜೆ live ಗೆ ಹಾಜರಾಗಿ ಗಣೇಶ ಹಬ್ಬಕ್ಕೆ, ಗಣೇಶ ಚತುರ್ಥಿಗೆ ಬಂಪರಾದಂಥ ಮೆಗಾ ರೆಮಿಡಿಯನ್ನು ಹೊತ್ತು ತರಲಿದ್ದೀನಿ. ಆ ನಾಳಿನ ಈ ರೆಮಿಡಿ ಕೂಡ ಅದ್ಭುತವಾಗಿದೆ, ಇದನ್ನು ಮಾಡ್ಕೊಳ್ಳಿ. ನಾಳಿನ ರೆಮಿಡಿ ಕೂಡ, ಈ ಎರಡೂ ರೆಮಿಡಿಗಳನ್ನ ಮಾಡಿಕೊಂಡ್ರೆ ಜೀವನದಲ್ಲಿ ಸೋಲಿಲ್ಲ. ಅದ್ಭುತವಾದಂತಹ ಉಪಾಯಗಳನ್ನ ಹೊತ್ತು ನಾಳೆ ಸಂಜೆ ಮತ್ತೆ ಬರ್ತೀನಿ.
ಈಗಲೇ ವಿಡಿಯೋಗೆ ಲೈಕ್ ಮಾಡಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಕಷ್ಟಗಳು ಸಾಸಿವೆ ಕಾಳಿನಷ್ಟು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ತು ಕೂರೋದು ಬೇಡ. ಮನುಷ್ಯನ ಆತ್ಮಸ್ಥೈರ್ಯ, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ. ಕಷ್ಟ ಸೋಲಬೇಕು, ನಾವು ಮನುಷ್ಯರ ಸೋಲಬಾರದು. ಬರ್ಲಿ ಪರಿಸ್ಥಿತಿಗಳು, ಸಾಕಷ್ಟು ಜೀವನದಲ್ಲಿ ವಿಘ್ನಗಳನ್ನ ತಂದೊಡ್ಡುವಂಥವರು, ಶತ್ರುಗಳು ಸಾಕಷ್ಟು ಜನ ಬರ್ತಾರೆ. ಅವ್ರ ಕೆಲಸ ಏನು? ನಮ್ಮ ಜೀವನಕ್ಕೆ ಅಡೆತಡೆ ಉಂಟು ಮಾಡುವಂಥದ್ದು. ವಿಘ್ನ ಸಂತೋಷಗಳಿರ್ತಾರೆ. ಅವರಿಗೆ ಸಾಧನೆ ಮಾಡೋದಕ್ಕೆ, ಒಂದು ನೌಕರಿ ಮಾಡೋದಕ್ಕೆ, ಸಾಧನೆ ಮಾಡೋದಕ್ಕೆ ಅವರಿಗೆ ಆಗೋದಿಲ್ಲ. ಬರೀ ಕಾಲು ಹಿಡಿದು ಎಳೆಯೋದೇ ಅವರ ಕೆಲಸ, ಅವರಿಗೆ ಬೇರೆ ಏನೂ ಗೊತ್ತಿಲ್ಲ. ಸಾಧನೆಗೆ ಅವರು ಮುಂದಾಗೋದಿಲ್ಲ. ಅಂಥವ್ರನ್ನೆಲ್ಲ ನೀವು ಏನು ಮಾಡಬೇಕು ಅಂತಂದ್ರೆ ಮನಸ್ಸು ಗಟ್ಟಿ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನಡಿಬೇಕು, ಗೆಲುವನ್ನು ಸಾಧಿಸಬೇಕು. 1 ರೂಪಾಯಿ ಕೂಡ ಯಾರಿಗೆ ಕೊಡೋದು ಬೇಡ, 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬರಲಿ, ಬೆಟ್ಟದಂತ ಕಷ್ಟಗಳ ಬರಲಿ, ಮಂಜಿನಂತೆ ಹೇಗೆ ಕರಗಿಸ್ಬೇಕು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ಕೊಡ್ತಿರ್ತೀನಿ. ಮತ್ತೆ ನಾಳೆ ಸಂಜೆ ಗಣೇಶ ಚತುರ್ಥಿಯ ವಿಶೇಷ live ಅಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಲಿ ವೀಕ್ಷಕರೇ. ನಮಸ್ಕಾರ.